Hello everyone, welcome back to Manassu Kannada vlogs. ಇವತ್ತಿನ ವಿಡಿಯೋದಲ್ಲಿ ಸಂಕಷ್ಟಹರ ಚತುರ್ಥಿಯ ದಿನದಂದು ಗಣಪತಿಗೆ ಹೇಗೆ ಮುಡುಪನ್ನು ಕಟ್ಟಬೇಕು ಅನ್ನೋದನ್ನು ತುಂಬಾ ಸರಳವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಗಣಪತಿಗೆ ಈ ಒಂದು ಮುಡುಪನ್ನು ಕಟ್ಟುವುದರಿಂದ ಸಕಲ ಸಂಕಷ್ಟಗಳು ಕೂಡ ನಿವಾರಣೆಯಾಗುತ್ತವೆ, ಎಲ್ಲ ಕಷ್ಟಗಳಿಗೂ ಒಂದು ಪರಿಹಾರ ಅನ್ನೋದು ಸಿಗುತ್ತದೆ. ಹಾಗಾಗಿ ಗಣಪತಿಗೆ ಮುಡುಪನ್ನು ಹೇಗೆ ಕಟ್ಟಬೇಕು, ಎಷ್ಟು ದಿನಗಳ ಕಾಲ ಆ ಮುಡುಪನ್ನು ಮನೆಯಲ್ಲಿ ಹಾಗೆ ಇಟ್ಕೊಂಡಿರಬೇಕು, ನಂತರ ಆ ಮುಡುಪನ್ನು ಏನು ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಜನವರಿ 6ನೇ ತಾರೀಕು ಮಂಗಳವಾರದಂದು ಅಂಗಾರಕ ಸಂಕಷ್ಟಹರ ಚತುರ್ಥಿಯು ಬಂದಿದೆ. ಚತುರ್ಥಿಯ ತಿಥಿಯು ಪ್ರಾರಂಭವಾಗುವುದು ಜನವರಿ 6ನೇ ತಾರೀಕು ಮಂಗಳವಾರ ಬೆಳಗ್ಗೆ 8:01 ಪ್ರಾರಂಭವಾಗಿ ಜನವರಿ 7ನೇ ತಾರೀಕು ಬುಧವಾರ ಬೆಳಗ್ಗೆ 6:52 ಮುಕ್ತಾಯವಾಗುತ್ತದೆ. ಎಲ್ಲ ಒಂದು ವ್ರತ ಪೂಜೆಯನ್ನು ಮಾಡಬೇಕಾದ್ರೆ ಸೂರ್ಯ ಉದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಳ್ತೀವಿ. ಆದರೆ ಸಂಕಷ್ಟಿ ವ್ರತವನ್ನು ಮಾಡಬೇಕಾದ್ರೆ ಚಂದ್ರೋದಯದ ಸಮಯವನ್ನು ಗಣನೆಗೆ ತೆಗೆದುಕೊಂಡು ಜನವರಿ 6ರಂದು ಮಂಗಳವಾರದಂದು ಅಂಗಾರಕ ಸಂಕಷ್ಟಿಯ ವ್ರತವನ್ನು ಆಚರಣೆ ಮಾಡಬೇಕು. ಮಂಗಳವಾರ ಬಂದಿರುವುದರಿಂದ ಆ ಸಂಕಷ್ಟಿಯನ್ನು ಅಂಗಾರಕ ಸಂಕಷ್ಟಹರ ಚತುರ್ಥಿ ಅಂತ ಕರಿತೀವಿ. ತುಂಬಾ ಒಂದು ವಿಶೇಷವಾದ ಸಂಕಷ್ಟಹರ ಚತುರ್ಥಿಯಾಗಿದೆ. ಎಲ್ಲ ಸಂಕಷ್ಟಿ ವ್ರತಕ್ಕಿಂತ ಈ ಅಂಗಾರಕ ಸಂಕಷ್ಟಿ ವ್ರತವು ಮಂಗಳವಾರದಂದು ಸಂಕಷ್ಟಿ ವ್ರತ ಬಂದರೆ ತುಂಬಾ ವಿಶೇಷ ಅಂತ ಹೇಳ್ತಾರೆ. ಹಾಗಾಗಿ ಯಾರೂ ಕೂಡ ಮಿಸ್ ಮಾಡಿಕೊಳ್ಳೇಬೇಡಿ. ಅವತ್ತಿನ ದಿವಸ ಗಣಪತಿಯ ಪೂಜೆಯನ್ನು ಮಾಡಿ ಸಂಕಷ್ಟಿ ವ್ರತದ ಆಚರಣೆಯನ್ನು ಮಾಡಿ. ಇನ್ನು ಆ ದಿನದಂದು ಬೆಳಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿಬಟ್ಟೆಯನ್ನು ಧರಿಸಿ ಉಪವಾಸದ ಸಂಕಲ್ಪವನ್ನು ಮಾಡಿ ಗಣಪತಿಗೆ ಪೂಜೆಯನ್ನು ಸಲ್ಲಿಸಬೇಕು. ನೈವೇದ್ಯವನ್ನು ತೋರಿಸಿ, ದೀಪಗಳನ್ನು ಹಚ್ಚಿ, ಧೂಪವನ್ನು ತೋರಿಸಿ ಮಂಗಳಾರತಿಯನ್ನು ಮಾಡಿ ಗಣಪತಿಯ ಪೂಜೆಯನ್ನು ಮಾಡಬೇಕು. ಹಾಗೆಯೇ ಆ ದಿನ ಪೂರ್ತಿಯಾಗಿ ಉಪವಾಸವಿರಬೇಕು. ರಾತ್ರಿ ಸಮಯದಲ್ಲಿ ಗಣಪತಿಗೆ ಮತ್ತೊಮ್ಮೆ ಪೂಜೆಯನ್ನು ಸಲ್ಲಿಸಿ ರಾತ್ರಿ ಚಂದ್ರನ ದರ್ಶನವನ್ನು ಮಾಡಿ ಚಂದ್ರನಿಗೆ ಪೂಜೆಯನ್ನು ಸಲ್ಲಿಸಿ ಅರ್ಘ್ಯವನ್ನು ನೀಡಿದ ನಂತರ ನೀವು ಉಪವಾಸವನ್ನು ಬಿಟ್ಟು ಊಟವನ್ನು ಮಾಡಬೇಕು. ಆ ದಿನ ರಾತ್ರಿ ಚಂದ್ರೋದಯದ ಸಮಯ ರಾತ್ರಿ 9:10 ಚಂದ್ರನ ಉದಯವಾಗುತ್ತದೆ. ಇನ್ನು ಗಣಪತಿಯನ್ನು ಪೂಜಿಸುವುದರಿಂದ ನಮ್ಮ ಜೀವನದಲ್ಲಿ ಇರುವಂಥ ಎಲ್ಲ ವಿಘ್ನಗಳು ಕೂಡ ನಿವಾರಣೆಯಾಗುತ್ತವೆ. ಗಣಪತಿಗೆ ಪ್ರಥಮ ಪೂಜೆಯನ್ನು ಕೂಡ ನಾವು ಸಲ್ಲಿಸುವಂಥದ್ದು ನಮ್ಮ ಜೀವನದಲ್ಲಿರುವ ಎಲ್ಲ ವಿಘ್ನಗಳು ಹಾಗೆಯೇ ಎಲ್ಲ ಕಷ್ಟಗಳು ನಿವಾರಣೆಯಾಗಬೇಕೆಂದರೆ ಗಣಪತಿಗೆ ಒಂದು ಮುಡುಪನ್ನು ಕಟ್ಟುವ ಒಂದು ಪದ್ಧತಿ ಇದೆ. ಕೆಲವೊಬ್ಬರು ಒಬ್ಬೊಬ್ಬರು ಮನೆಯಲ್ಲಿ ಒಂದೊಂದು ರೀತಿಯಾದ ಪದ್ಧತಿ ಇದೆ ಮುಡುಪು ಕಟ್ಟುವುದಕ್ಕೆ. ವಿಧ ವಿಧವಾಗಿ ಅವರವರ ಮನೆಯ ಸಂಪ್ರದಾಯ ಪದ್ಧತಿಯ ಪ್ರಕಾರ ಗಣಪತಿಗೆ ಮುಡುಪನ್ನು ಕಟ್ಟುತ್ತಾರೆ. ನಾನು ಸರಳವಾಗಿ ಹೇಗೆ ಗಣಪತಿಗೆ ಮುಡುಪನ್ನು ಕಟ್ಟಬೇಕು ಸಂಕಷ್ಟಿಯ ದಿನದಂದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲಿಗೆ ಒಂದು ಬಟ್ಟೆಯನ್ನು ತೆಗೆದುಕೊಳ್ಳಿ, ಹಳದಿ ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಳಿ. ಹಳದಿ ಬಣ್ಣದ ಬಟ್ಟೆ ಇಲ್ಲ ಅಂತ ಅನ್ನುವವರು ನೀವು ಬಿಳಿ ಬಣ್ಣದ ಬಟ್ಟೆ ಇರುತ್ತಲ್ಲ, ಅದಕ್ಕೇನೆ ನೀವು ಅರಿಶಿಣವನ್ನು ಸಂಪೂರ್ಣವಾಗಿ ನೀರಿನಲ್ಲಿ ನೆನೆಸಿ ಸಂಪೂರ್ಣವಾಗಿ ಅರಿಶಿಣವನ್ನು ಹಚ್ಚಿ ಹಳದಿ ಬಟ್ಟೆಯನ್ನಾಗಿ ಮಾಡಿಕೊಳ್ಳಿ. ಚೌಕಾಕಾರದಲ್ಲಿ ಇರಬೇಕು ಆ ಬಟ್ಟೆ. ಆ ಬಟ್ಟೆಯನ್ನು ತೆಗೆದುಕೊಂಡು ಆ ಬಟ್ಟೆಯ ಮಧ್ಯಭಾಗದಲ್ಲಿ ನಿಮ್ಮ ಕೈಯ 5 ಇಡಿಯಷ್ಟು ನೀವು ಅಕ್ಕಿಯನ್ನು ಹಾಕಬೇಕು. ಇದೇ ಅಕ್ಕಿ ಹಾಕಬೇಕು ಅಂತ ಏನಿಲ್ಲ, ಯಾವುದಾದ್ರೂ ಅಕ್ಕಿ, ನಿಮ್ಮ ಮನೆಯಲ್ಲಿ ಯಾವ ಅಕ್ಕಿ ಇರುತ್ತೋ ಆ ಅಕ್ಕಿಯನ್ನು 5 ಇಡಿಯಷ್ಟು, ನಿಮ್ಮ ಬಲಗೈ ಮುಷ್ಟಿಯ 5 ಇಡಿಯಷ್ಟು ಅಕ್ಕಿಯನ್ನು ಹಾಕಿ, ಹಾಗೆಯೇ 5 ಬಟ್ಟಲು ಅಡಿಕೆಯನ್ನು ಇಡಬೇಕು. ನಾರ್ಮಲ್ ಅಡಿಕೆಯನ್ನು ಇಡೋದಕ್ಕೆ ಹೋಗ್ಬಿಡಿ, ಚಿಕ್ಕ ಚಿಕ್ಕ ಅಡಿಕೆ ಬರ್ತದಲ್ಲ ಆ ಅಡಿಕೆಯನ್ನು ಇಡೋದಕ್ಕೆ ಹೋಗ್ಬಿಡಿ. 5 ಬಟ್ಟಲು ಅಡಿಕೆಯನ್ನೇ ಇಡಬೇಕು. ಹಾಗೆಯೇ 5 ಒಣ ಖರ್ಜೂರವನ್ನು ಇಡಬೇಕು. ಹಾಗೆಯೇ ಒಂದು ಕೊಬ್ಬರಿ ಬಟ್ಟಲನ್ನು ಇಡಬೇಕು. ಜೊತೆಗೆ ಒಂದು ಅರಿಶಿನ ಕುಂಕುಮದ ಪ್ಯಾಕೆಟನ್ನು ಇಡಬೇಕು. ಹಾಗೆಯೇ 21 ರೂಪಾಯಿ ದಕ್ಷಿಣೆಯನ್ನು ಇಡಬೇಕು. 20 ರೂಪಾಯಿದು ಒಂದು ನೋಟು ಅಥವಾ 10 ರೂಪಾಯಿದು 2 ನೋಟು, ಹಾಗೆಯೇ 1 ರೂಪಾಯಿ ಕಾಯಿಂದು ಒಂದು, ಒಟ್ಟಾರೆಯಾಗಿ 21 ರೂಪಾಯಿಯನ್ನು ಇಡಬೇಕು. ಕೆಲವೊಬ್ಬರು 21 ರೂಪಾಯಿ ನಾಣ್ಯಗಳನ್ನೇ, ಒಂದೊಂದು ರೂಪಾಯಿ ನಾಣ್ಯಗಳನ್ನು ಕೂಡ ಇಡ್ತಾರೆ. ಕೆಲವೊಬ್ಬರು ನೋಟನ್ನು ಸೇರಿಸಿ 21 ರೂಪಾಯಿ ಮಾಡ್ಕೊಂಡಿರ್ತಾರೆ. ನಿಮಗೆ ಹೇಗೆ ಅನುಕೂಲ ಆಗುತ್ತೋ ಹಾಗೆ 21 ರೂಪಾಯಿಯ ದಕ್ಷಿಣೆಯನ್ನು ಇಡಬೇಕು. ಇದಿಷ್ಟನ್ನು ಇಟ್ಟಿದ ನಂತರ ನೀವು ಅದನ್ನು ಗಂಟು ಕಟ್ಟಬೇಕು. ಗಂಟು ಕಟ್ಬಿಟ್ಟು ದೇವರ ಮನೆಯಲ್ಲಿ ಎಲ್ಲಿ ನೀವು ಸಂಕಷ್ಟಿಯ ಪೂಜೆಯನ್ನು ಮಾಡಿರ್ತೀರ, ಗಣಪತಿಯ ಪೂಜೆಯನ್ನು ಮಾಡಿರ್ತೀರಲ್ಲ, ಅದರ ಬಲಭಾಗದಲ್ಲಿ ಒಂದು ತಟ್ಟೆಯ ಒಳಗೆ ಈ ಮುಡುಪಿನ ಗಂಟನ್ನು ಇಡಬೇಕು. ಬರೀ ನೆಲದ ಮೇಲೆ ಮುಡುಪಿನ ಗಂಟನ್ನು ಇಡಬಾರ್ದು. ಒಂದು ತಟ್ಟೆ ಇಟ್ಟು ತಟ್ಟೆಯ ಒಳಗೆ ನೀವು ಮುಡುಪಿನ ಗಂಟನ್ನು ಇಡಬೇಕು. ಆ ಮುಡುಪಿನ ಗಂಟಿಗೆ ಅರಿಶಿನ ಕುಂಕುಮ ಮತ್ತು ಹೂವನ್ನು ಇಟ್ಟು ಅದಕ್ಕೂ ಸಹ ಅಗರಬತ್ತಿಯಿಂದ ಪೂಜೆಯನ್ನು ಮಾಡಿ ಧೂಪವನ್ನು ತೋರಿಸಿ ಆ ಪೂಜೆಯನ್ನು ಸಲ್ಲಿಸಿ. ಇನ್ನು ಯಾವಾಗ ಈ ಮುಡುಪನ್ನು ತೆಗಿಬೇಕು ಅಂದರೆ, ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಸಂಕಷ್ಟಿ ವ್ರತದ ಮಾರನೇ ದಿವಸದಂದೇ ಈ ಮುಡುಪನ್ನು ತೆಗೆದು ಬಿಡ್ತಾರೆ. ಅಂದರೆ ಅದನ್ನು ಮುಡುಪನ್ನು ತೆಗೆದುಕೊಂಡು ಹೋಗಿ ಸಂಕಷ್ಟಿಯ ಮಾರನೇ ದಿನದಂದು ಆ ಮುಡುಪಿನ ಗಂಟನ್ನು ತೆಗೆದುಕೊಂಡು ಹೋಗಿ ಯಾವುದಾದ್ರೂ ಗಣಪತಿಯ ದೇವಸ್ಥಾನಕ್ಕೆ ಕೊಟ್ಟು ಬರ್ತಾರೆ. ಗಣಪತಿಯ ದೇವಸ್ಥಾನದಲ್ಲಿ ಅರ್ಚಕರು ಇರ್ತಾರಲ್ಲ, ಅವರಿಗೆ ಅದನ್ನು ಕೊಟ್ಟು ಬರ್ತಾರೆ. ಇನ್ನು ಕೆಲವೊಬ್ಬರು 21 ದಿನಗಳ ಕಾಲ ಕೂಡ ಆ ಮುಡುಪಿನ ಗಂಟನ್ನು ಹಾಗೆ ಮನೆಯಲ್ಲಿ ಇಟ್ಟುಕೊಂಡು ಪೂಜೆಯನ್ನು ಮಾಡ್ತಾ 21 ದಿನಗಳ ನಂತರ ಮುಡುಪಿನ ಗಂಟನ್ನು ಗಣಪತಿಯ ದೇವಸ್ಥಾನಕ್ಕೆ ಹೋಗಿ ಕೊಟ್ಟು ಬರ್ತಾರೆ. ನೀವು ಹೇಗೆ ಮಾಡ್ತೀರಾ ಅಂತ ನೋಡ್ಕೊಳ್ಳಿ. ನಿಮ್ಮ ಮನೆಯ ಪದ್ಧತಿ ಹೇಗಿರುತ್ತೋ ಆ ರೀತಿಯಾಗಿ ಮಾಡಿ. 21 ದಿನಗಳ ಕಾಲ ಮುಡುಪಿನ ಗಂಟನ್ನು ನೀವು ಇಟ್ಕೊಂಡಿದ್ದೆ ಆದರೆ ಮನೆಯಲ್ಲಿ ನಾನ್ ವೆಜ್ಜನ್ನು ಮಾಡಬಾರ್ದು. ಹಾಗೆಯೇ 21 ದಿನಗಳ ಕಾಲ ಕೂಡ ದೀಪವನ್ನು ಹಚ್ಚಿ ಧೂಪವನ್ನು ತೋರಿಸಿ ಮನೆಯಲ್ಲಿ ಪೂಜೆಯನ್ನು ಮಾಡಬೇಕು. ಆ ಮುಡುಪಿನ ಗಂಟಿಗೂ ಕೂಡ ಪೂಜೆಯನ್ನು ಸಲ್ಲಿಸಬೇಕು. 21 ದಿನಗಳ ಕಾಲ ಕೂಡ ಪೂಜೆಯನ್ನು ಮಾಡಬೇಕು. 21 ದಿನಗಳ ನಂತರ ನೀವು ಅದನ್ನು ತೆಗೆದುಕೊಂಡು ಹೋಗಿ ಗಣಪತಿ ದೇವಸ್ಥಾನದ ಅರ್ಚಕರಿಗೆ ಕೊಡಿ. ಇಲ್ಲ ಮಾರನೇ ದಿವಸದಂದು, ಸಂಕಷ್ಟಿಯ ಮಾರನೇ ದಿವಸದಂದೇ ನೀವು ಅದನ್ನು ತೆಗೆದುಕೊಂಡು ಕೂಡ ಹೋಗಿ ಗಣಪತಿಯ ದೇವಸ್ಥಾನದ ಅರ್ಚಕರಿಗೆ ಕೊಡ್ಬೋದು. 21 ದಿನಗಳ ಕಾಲ ಕೂಡ ಮನೆಯಲ್ಲಿ ಇಟ್ಕೊಂಡ್ರೆ ತುಂಬಾ ಕಟ್ಟುನಿಟ್ಟಾಗಿ ಪೂಜೆಯನ್ನು ಮಾಡಬೇಕು. ಮಾಂಸಾಹಾರದ ಸೇವನೆಯನ್ನು ಮನೆಯಲ್ಲಿ ಮಾಡಬಾರ್ದು. ಮನೆಯಲ್ಲೂ ಕೂಡ ಅಡುಗೆಯನ್ನು ಮಾಡಬಾರ್ದು. ನೀವು ಕೂಡ ಮಾಂಸಾಹಾರ ಸೇವನೆಯನ್ನು ಮಾಡಬಾರ್ದು. ತುಂಬಾ ಕಟ್ಟುನಿಟ್ಟಾಗಿ ಮಾಡ್ತಾ ಬರಬೇಕು. ನೀವು ಏನು ಒಂದು ಕೋರಿಕೆಯನ್ನು ಕೇಳಿಕೊಂಡು ಮುಡುಪಿನ ಗಂಟನ್ನು ಇಟ್ಟಿರ್ತೀರೋ, ನೀವು ಮುಡುಪಿನ ಗಂಟನ್ನು ಇಟ್ಟು ಪೂಜೆ ಮಾಡಬೇಕಾದ್ರೆ ನಿಮ್ಮ ಕೋರಿಕೆಯನ್ನು ಕೇಳಿಕೊಂಡು ನೀವು ಸಂಕಲ್ಪವನ್ನು ಮಾಡಿಕೊಂಡು ಮುಡುಪಿನ ಗಂಟನ್ನು ಇಟ್ಟಿರಬೇಕು. ನೀವು ಏನು ಕೋರಿಕೆಯನ್ನು ಕೇಳಿಕೊಂಡು ಮುಡುಪಿನ ಗಂಟನ್ನು ಕಟ್ಟಿರ್ತೀರೋ ಗಣಪತಿಗೆ, 21 ದಿನಗಳ ಆಗುವಷ್ಟರಲ್ಲಿ ನಿಮ್ಗೆ ಆ ಕೆಲಸ ಆಗುತ್ತೆ ಅನ್ನೋದಾದರೆ ಖಂಡಿತವಾಗಿಯೂ ಕೂಡ 21 ದಿನಗಳ ಒಳಗೇನೆ ಆಗೇ ಆಗುತ್ತೆ. ತುಂಬಾ ಶ್ರದ್ಧೆ ಭಕ್ತಿಯಿಂದ ಮಡಿಯಿಂದ ಗಣಪತಿಗೆ ಮುಡುಪನ್ನು ಕಟ್ಟಬೇಕು. ಕೆಲವೊಬ್ಬರು, ನಾನು ಹೇಳಿದ್ನಲ್ಲ, ಕೆಲವೊಬ್ಬರು ಅವರವರ ಮನೆಯ ಪದ್ಧತಿ ಪ್ರಕಾರ ತುಂಬ ಬೇರೆ ಬೇರೆ ರೀತಿಯಾಗಿ ಕೂಡ ಮುಡುಪನ್ನು ಕಟ್ತಾರೆ. ಕೆಲವೊಬ್ಬರು ಆ ಮುಡುಪಿನ ಗಂಟಿನ ಒಳಗೆ ವೀಳ್ಯದೆಲೆಯನ್ನು ಇಡ್ತಾರೆ, ಹಾಗೆಯೇ ಹೂವನ್ನು ಸಹ ಇಡ್ತಾರೆ. ನೀವು 21 ದಿನಗಳ ಕಾಲ ಇಟ್ಕೊಳ್ಳೋದಾದರೆ ಅಷ್ಟು ದಿನಗಳ ಕಾಲ ವೀಳ್ಯದೆಲೆ ಮತ್ತು ಹೂವನ್ನು ಇಟ್ಟರೆ ಹಾಳಾಗೋಗುತ್ತೆ. ಹಾಗಾಗಿ ವೀಳ್ಯದೆಲೆ ಮತ್ತು ಹೂವನ್ನು ಇಡೋದಕ್ಕೆ ಹೋಗಬೇಡಿ. ಸಂಕಷ್ಟ ಚತುರ್ಥಿಯ ಮಾರನೇ ದಿನದಂದೇ ನಾವು ಮುಡುಪಿನ ಗಂಟನ್ನು ತೆಗೆದು ಬಿಡ್ತೀವಿ, ದೇವಸ್ಥಾನಕ್ಕೆ ಕೊಡ್ತೀವಿ ಅಂತ ಅನ್ನುವವರು ವೀಳ್ಯದೆಲೆ ಮತ್ತು ಹೂವನ್ನು ಮುಡುಪಿನ ಗಂಟಿನ ಒಳಗೆ ಸೇರಿಸಿ. ಈ ಮಾಹಿತಿ ನಿಮ್ಗೇನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ Manassu Kannada vlogs ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.